Scientists dream about doing great things. Engineers do them, said James A. Michener, and Dr. T. Thimmaiah Institute of Technology upholds this tenet's truth with its heart and soul and accorded itself a name of reckon for the last 3 decades as one of the top technical institutes in the state of Karnataka, India. Established by a great philanthropist and educationalist.
My vision is to develop world-class institute out of the students who hail from socially, economically weaker sections of the society.
We need a vision, a commitment, and a very, very strong will. I think the gratification is what better social and charity work can I do? And I will follow in his footsteps and continue to do that.
Atmosphere for an excellent academic experience and growth.
Dr. T. Thimmaiah of Technology is imparting quality technical education and empowering the students and thereby transforming the students.
The Biofuel Research Information and Demonstration Center at Dr. TTIT has been bringing awareness about renewable sources of energy amongst the students and general public of the Kolar district.
For civil and mechanical students, we have a CAD center.
I have a dream to get placed in a good company, and this college helped me by providing placement training classes like TCS, IT employability.
And also we have been trained for Cisco Networking Academy.
With many scholarship programs running, the institute walks the extra mile.
I was from a poor background. So in that situation, my entire fees was waived by President Venkat Vardhan sir.
To be back here, lot of changes, lot of positive changes, more hostels, campus improvement, and it's great.
Recent
ఏం ತೊಂದರೆ ಐತೆ ನೋಡಿ
ఇదే కుక్కుంటుంది కాలు. గాడిలో పాలు వచ్చేవి పోయేవి ఇవంతా తొందరే.
పోడేది లేసేది.
పోడేది లేసేది తొందరేనప్ప.
పోడేది లేసేది ఉంది. ఇంకేమయ్యేది?
ఇది ఎన్ని ఏండ్లు ఇంకమ్మా ఇది ఇట్లా?
3 ఏళ్ళు అయ్యా.
మూడేళ్ళు వెళ్ళిపోయినామా.
3 ఏళ్ళు వెళ్ళిపోయి.
ఏం చెప్ ಫ್ರೆಂಡ್ಸ್, ನಾನಿವತ್ತು ಕ್ಯಾಸಂಬಳ್ಳಿ ಹೋಬಳಿಗೆ ಸೇರುವಂತಹ ಕಂಗಾಂಡಹಳ್ಳಿ ಗ್ರಾಮ ಪಂಚಾಯತಿಗೆ ಕಡೆ ಹೊರಟಿದ್ದೀನಿ. ನೋಡಿ, ಇದು ಕಂಗಾಂಡಹಳ್ಳಿಗೆ ಹೋಗ್ತಾ ಇರೋಂಥ ರಸ್ತೆ. ಇದು ಮುಖ್ಯ ರಸ್ತೆಯಿಂದ, ಕ್ಯಾಸಂಬಳ್ಳಿ ಮುಖ್ಯ ರಸ್ತೆಯಿಂದ ಕಂಗಾಂಡಹಳ್ಳಿ ಗ್ರಾಮಕ್ಕೆ ಹೋಗುವಂಥ ರಸ್ತೆ. ಈ ರಸ್ತೆಯ ಒಂದು ಅಧ್ವಾನ ಆಗಿರೋ ಪರಿಸ್ಥಿತಿ ನೀವು ನೋಡ್ಬೋದು. ಸುಮಾರು ಒಂದು 3 ವರ್ಷ ಆಗಿದೆ. ಇದು ಗಂಗಾಪುರದಿಂದ ಕಂಗಾಂಡಹಳ್ಳಿ ಮುಖ್ಯ ರಸ್ತೆ ಏನು ಕ್ಯಾಸಂಬಳ್ಳಿ ಟು ರಾಜ್ಪೇಟ್ ರೋಡು ಇದೆಯಲ್ಲ, ಇದಕ್ಕೆ ಲಿಂಕ್ ರಸ್ತೆಗೆ ಲಿಂಕ್ ಆಗುವಂತಹ ಈ ಒಂದು ರಸ್ತೆ ಇದು. ಇದಕ್ಕೆ ಜಲ್ಲಿಕಲ್ಲುಗಳು ಯಾವ ರೀತಿ ಎದ್ದು ಬಂದಿದೆ ನೋಡಿ. ಇವತ್ತವರೆಗೂ ಇದಕ್ಕೆ ಈ ರಸ್ತೆಗೆ ಮೋಕ್ಷ ಕಲ್ಪಿಸೋಕ್ಕೆ ಆಗಿಲ್ಲ. ಇಲ್ಲೆಲ್ಲ ದೊಡ್ಡ ದೊಡ್ಡ ನಾಯಕರುಗಳೇ ಇದ್ದಾರೆ ಈ ಪಂಚಾಯತಿಲಿ. ಆದರೂ ಸಹ ಯಾಕೋ ಏನೋ ಈ ರಸ್ತೆ ಒಂದು ಡಾಂಬರೀಕರಣ ಕೆಲಸ ಇವತ್ತವರೆಗೂ ಆಗಿಲ್ಲ. ಯಾಕೆ ಅಂತೇಳಿ ಇವತ್ತವರೆಗೂ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಯಾಕೆ ಯಾರು ಕೇಳ್ತಾ ಇಲ್ಲ ಅನ್ನೋದಕ್ಕೂ ಪ್ರಶ್ನೆ ಆಗ್ತಾ ಇದೆ. ಇಲ್ಲಿ ದಲಿತ ಮುಖಂಡರುಗಳಿದ್ದಾರೆ ಮತ್ತು ದೊಡ್ಡ ದೊಡ್ಡ ನಾಯಕರುಗಳೆಲ್ಲಾನು ಇಲ್ಲೇ ಇದ್ರು ಕೂಡ ಯಾಕೆ ಈ ರಸ್ತೆ ಇವತ್ತವರೆಗೂ ಆಗಿಲ್ಲ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿ ಎಲ್ಲರನ್ನ ಕಾಡ್ತಾ ಇದೆ. ನೋಡ್ಬೋದು ನೋಡಿ ಯಾವ ರೀತಿ ಜಲ್ಲಿಕಲ್ಲುಗಳು ಎದ್ದು ಬಂದ್ಬಿಟ್ಟಿದೆ ಅಂತ ಹೇಳಿ. ಏನಾದರೂ ಗಾಳಿಗೆ ಏನಾದರೂ ಜೋರಾಗಿ, ಗಾಳಿ ಕಾಲ ಬೇರೆ, ಒಂದು ಟೂ ವೀಲರ್ ಬಂತು ಅಂತ ಹೇಳಿದ್ರೆ, ಆ ಪಕ್ಕದಲ್ಲಿ ಕಾರ್ ಬಂತು ಅಂದ್ರೆ ಅಲ್ಲಿರೋ ಜಲ್ಲಿಕಲ್ಲು ಮಣ್ಣು ಎಲ್ಲ ಕಣ್ಣಿಗೆ ಹೊಡೆಯುತ್ತೆ. ಸೊ ಆವಾಗ ಆ ಸಂದರ್ಭದಲ್ಲಿ ಅಪಘಾತಗಳು ಆಗುವಂತಹ ಸಂಭವ ಇದೆ. ಈಗಾಗಲೇ ಸುಮಾರು ಅಪಘಾತಗಳು ಕೂಡ ಆಗಿದಾವೆ ಈ ರಸ್ತೆ ಒಳಗೆ. ಸೊ ಇನ್ನಾದ್ರೂ ಏನು ಈ PWD ಇಲಾಖೆಯ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಎಚ್ಚೆತ್ಕೊಂಡು ಈ ರಸ್ತೆಗೆ ಒಂದು ಕಾಯಕಲ್ಪ ಡಾಂಬರೀಕರಣ ಕೆಲಸ ಮಾಡೋ ಮೂಲಕವಾಗಿ ಸಾರ್ವಜನಿಕರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಾಗಿ ಸಾರ್ವಜನಿಕರದ ಒಂದು ಒತ್ತಾಯ ಇದೆ. ಫ್ರೆಂಡ್ಸ್, ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ಗಾಡಿಗಳನ್ನ ಓಡಿಸೋದಕ್ಕೆ ಆಗಲ್ಲ, ಎಲ್ಲ ಜಲ್ಲಿಕಲ್ಲುಗಳು ಎದ್ಬಿಟ್ಟಿದ್ದಾವೆ.
ಎಲ್ಲ ಒಂದು ಸ್ವಲ್ಪ ಜೋರಾಗಿ ಹೋದ್ರೆ ಸಾಕು, ಕಣ್ಣಿಗೆ ರಾಚುತ್ತೆ ಅಥವಾ ಸ್ಕಿಡ್ ಆಗಿ ಕೆಳಗಡೆ ಬಿದ್ದೋಗ್ಬಿಡ್ತೀವಿ. ಆ ಒಂದು ಪರಿಸ್ಥಿತಿ ಈ ಒಂದು ರಸ್ತೆಯಲ್ಲಿ ಇದೆ. ಇದು ಒಂದು ದಿವಸ ಎರಡು ದಿವಸದಲ್ಲ, ವರ್ಷಾನುಗಟ್ಟಲೆ ಇರುವಂತಹ ಈ ಸಮಸ್ಯೆ ಇದು. ಯಾಕೋ ಏನೋ ಯಾರೂ ಇದ್ರ ಬಗ್ಗೆ ಗಮನನೇ ಹರಿಸ್ತಾ ಇಲ್ಲ. ಕಟ್ ಮಾಡೋದು.
ನಮಸ್ಕಾರ, ನನ್ನ ಹೆಸರು ರಾಜೇಶ್ ಅಂತ. ಕರ್ನಾಟಕ ದಲಿತ ಜನಸೇನೆ ಇದು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ಕಂಗನಹಳ್ಳಿ ಮೈನ್ ರೋಡಿಂದ ಸುಮಾರು ಒಂದು 3 ಕಿಲೋಮೀಟ್ರು ಗಂಗಾಪುರ ಸಿಗುತ್ತೆ. ಅಲ್ಲಿ ತನಕ ಸುಮಾರು ಒಂದು 4 ವರ್ಷದಿಂದ ಈ ರೋಡು ಇದು ಫಾರ್ಮೇಷನ್ ಮಾಡಿ ಹಂಗೆ ಬಿಟ್ಟಿದ್ದಾರೆ. ಆ ಜಲ್ಲಿ ಎಲ್ಲ ನೀವು ಕಣ್ಮುಂದೆ ಇದೆ, ಹಂಗೆ ನೋಡ್ಬೋದು ನೀವು. ಇದರಿಂದ ಆಗೋ ಅನಾಹುತಗಳು ಒಂದು ಎರಡು ಅಲ್ಲ, ಸುಮಾರಾಗಿ ಒಂದು ರೀಸೆಂಟಾಗಿ ಒಂದು 20-30 ದಿನಕ್ಕೆ ಮುಂಚೆ ಒಂದು ಆಕ್ಸಿಡೆಂಟ್ ಆಗಿ ಒಂದು ಪ್ರಾಣನೇ ಹೋಗಿದೆ. ಆದ್ರೂ ಈ MLA ಅವರಾಗಲಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಯಾರು ಇದನ್ನ ತಲೆ ಕೆಡಿಸ್ಕೊತಾ ಇಲ್ಲ. ಇದು ಆ ಬೆಳಗ್ಗೆ ಹೊತ್ತು ಸ್ಕೂಲ್ಗೆ ಹೋಗೋರ್ಗೆ ತುಂಬ ಅನಾನುಕೂಲ ಆಗ್ತಾ ಇದ್ದಾವೆ. ಯಾರು ಗಾಡಿಗೆ ಹೋಗ್ಬೇಕಂದ್ರೆ ಇದೇ ದಾರಿ, ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ ಇದೇ ದಾರಿ, ಎಲ್ಲ ಈ ಥರ ಇದ್ದಾವೆ. ಸಾರ್ವಜನಿಕರಲ್ಲಿ ಕೇಳಿದ್ರೆ ಅವರು ಏನು ಮಾಡೋದು, ದೊಡ್ಡವರೇ ಈ ಥರ ಮಾಡ್ತಾರೆ, ಬರ್ತಾರೆ ಹೋಗ್ತಾರೆ ಅಂತ ಹೇಳ್ತಾರೆ ಅವರು. ಇನ್ನು ಯಾರನ್ನ ಕೇಳಬೇಕಂತ ಗೊತ್ತಾಗ್ತಾ ಇಲ್ಲ. ನಾವು ನಮ್ಮ ಜಿಲ್ಲಾಧ್ಯಕ್ಷರ ಗಮನಕ್ಕೆ ತಂದು ಇದನ್ನ ಒಂದು ಹೋರಾಟ ಮಾಡಬೇಕು ಅಂತ ನಾನು ಅನ್ಕೊತಾ ಇದ್ದೀವಿ. ರೋಡಲ್ಲಿ ಟೂ ವೀಲರ್ ಏನಾದರೂ ಹೋಗ್ಬೇಕಾದ್ರೆ ಹೋಗ್ತಾ ಇದ್ರೆ ದೊಡ್ಡ ವೆಹಿಕಲ್, ಕಾರು, ಅಕಸ್ಮಾತ್ ಲಾರಿ, ಬಸ್ಸು ಏನಾದರೂ ಬಂದಿದೆಯಾ ಅಂದರೆ ಆ ಟೈರ್ ಬೀಳೋ ಬಿಸಿಗೆ ಕಣ್ಣಿಗೆ ಬಂದು ಆ ಕಲ್ಲು ಹೊಡೆದಿದೆಯಾ ಅಂದರೆ ಕಣ್ಣುಗಳು ಕಾಲುಗೆಲ್ಲ ಬಿದ್ದು ಎಲ್ಲ ಅಲ್ಲಲ್ಲಿ ಬೀಳೋದು, ಕೈ ಕಾಲು ಮುರ್ಕೊಂಡಿದ್ದಾರೆ ಜನಗಳು. ಇದು ತುಂಬ ಇದರಲ್ಲಿ ದುರಸ್ತಿಯಲ್ಲಿದೆ ಇದು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಇವರು MLA ಸಾಹೇಬ್ರಾಗಲಿ ಇನ್ನೊಬ್ಬರು AW contractor ಕೂಡಲೇ ಇದನ್ನ ಇದು ಮಾಡಬೇಕು ಅಂತ ನಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಘಟ್ಟಮಾದಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಲೋಚನಾ ಬಾಬು ರಾಜೀನಾಮೆ. ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಗೆ ಅಧ್ಯಕ್ಷರಾಗಿದ್ದ ಸುಲೋಚನಾ ಬಾಬು ಕೋಲಾರ ಉಪ ವಿಭಾಗಾಧಿಕಾರಿಗಳ ಸಮ್ಮುಖದಲ್ಲಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದರು. ಕಳೆದ 10 ತಿಂಗಳ ಹಿಂದೆಯಷ್ಟೇ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದ ಸುಲೋಚನಾ ಬಾಬು ಕಾಂಗ್ರೆಸ್ ಶಾಸಕಿ ರೂಪಕಲಾ ಶಶಿಧರ್ ಸಮ್ಮುಖದಲ್ಲಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರ ಸಭೆಯ ವೇಳೆ ಹಿಂದೆ ಆಗಿದ್ದ ಒಪ್ಪಂದದಂತೆ ರಾಜೀನಾಮೆ ಸಲ್ಲಿಸಬೇಕು ಎಂಬ ಬೇಡಿಕೆಯಂತೆ ಅಧ್ಯಕ್ಷೆ ಸುಲೋಚನಾ ಬಾಬು ತಮ್ಮ ಸ್ಥಾನಕ್ಕೆ ಇಂದು ರಾಜೀನಾಮೆ ಸಲ್ಲಿಸಿದರು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಘಟ್ಮಾಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ 26/6/2024ರಂದು ಬುಧವಾರ ಬೆಳಗ್ಗೆ ಸಾಮಾನ್ಯ ಸಭೆಯನ್ನ ಶ್ರೀಮತಿ ಸುಲೋಚನಾ ಅಧ್ಯಕ್ಷರಾದಂತಹ ಶ್ರೀಮತಿ ಸುಲೋಚನಾ ಅಧ್ಯಕ್ಷತೆಯಲ್ಲಿ ಈ ಒಂದು ಸಾಮಾನ್ಯ ಸಭೆಯನ್ನ ಏರ್ಪಡಿಸಿದೀವಿ. ಈ ಒಂದು ಸಾಮಾನ್ಯ ಸಭೆಗೆ ಅಧ್ಯಕ್ಷರನ್ನ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಸಾಮಾನ್ಯ ಸಭೆಯ ಉಪಾಧ್ಯಕ್ಷತೆಯನ್ನ ಶ್ರೀ ಶ್ರೀ ಜಯರಾಮ್ ರೆಡ್ಡಿರವರು ವಹಿಸಿದ್ದಾರೆ. ಅವರು ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲಾ ಸದಸ್ಯರಿಗೂ ಸಹ ಎಲ್ಲರ ವತಿಯಿಂದ ಸ್ವಾಗತವನ್ನ ಕೋರುತ್ತಾ ಮತ್ತು ನಮ್ಮ ಒಂದು ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರಿಗೂ ಸಹ ಎಲ್ಲರ ವತಿಯಿಂದ ಸ್ವಾಗತವನ್ನ ಕೋರುತ್ತಾ ನಮ್ಮ ಅಧ್ಯಕ್ಷರು ಈ ಒಂದು ಸಾಮಾನ್ಯ ಸಭೆಯನ್ನು ನಡೆಸಿಕೊಡ್ಬೇಕಾಗಿ ಕೋರ್ತಾ ಇದ್ದೀನಿ. ಮೊದಲಿಗೆ ನಮ್ಮ ಒಂದು ಗ್ರಾಮ ಪಂಚಾಯಿತಿಯಿಂದ ಸರ್ಕಾರದಿಂದ ಬಂದಿರೋ ಒಂದು ಸುತ್ತೋಲೆಗಳನ್ನ ಓದಿ ರೆಕಾರ್ಡ್ ಮಾಡುವುದು. ಈ ಒಂದು 2024 ಮತ್ತು 25ನೇ ಸಾಲಿನಲ್ಲಿ ಸರ್ಕಾರದಿಂದ ಬಂದಿರತಕ್ಕಂತ ಮೊದಲಿನ ಒಂದು ಸುತ್ತೋಲನೆ ಏನಪ್ಪಾ ಅಂದ್ರೆ ಆರೋಗ್ಯ ಒಂದು ತಪಾಸಣೆ ಬಗ್ಗೆ. ಆರೋಗ್ಯ ಒಂದು ತಪಾಸಣೆ ಕೇಂದ್ರ ಸರ್ಕಾರದಿಂದ ಬಂದಂತ ಒಂದು ಯೋಜನೆ ಆಗಿದ್ದು, ಈ ಒಂದು ಯೋಜನೆಯ ಒಂದು ಪ್ರಮುಖ ಉದ್ದೇಶ ಪ್ರತಿ ಹಳ್ಳಿಯಲ್ಲೂ ಸಹ ಆರೋಗ್ಯ ಸಿಬ್ಬಂದಿ ಬಂದು ಶುಗರು, BP ಮತ್ತೆ ರಕ್ತ ಪರೀಕ್ಷೆ ಇವುಗಳೆಲ್ಲ ಮಾಡ್ತಾರೆ. ನಮ್ಮ ಪಂಚಾಯಿತಿಯ ವತಿಯಿಂದ ಆ ಟ್ರಿಪ್ಸ್ ಬರ್ತವೆ ನೋಡಿ, ಅವನ್ನ ನಾವು ಒದಗಿಸ್ಬೇಕು ಅಂತ ನಮಗೂ ಸಹ ಮೇಲಾಧಿಕಾರಿಗಳ ಒಂದು ಅಪ್ಪಣೆ ಆಗಿರೋದ್ರಿಂದ ನಾವು ಪಂಚಾಯತಿ ವತಿಯಿಂದ ನಾವು ವರ್ಗ ಒಂದರಲ್ಲಿ ಅದನ್ನ ಅವ್ರಿಗೆ ಸೌಲಭ್ಯವನ್ನ ಕಲ್ಪಿಸ್ಕೊಡ್ಬೇಕು. ಮತ್ತೆ ಎರಡನೇದಾಗಿ ಕುಡಿಯುವ ನೀರು. ನಮ್ಮ ಪಂಚಾಯತಿಯಲ್ಲಿ ಯಾವ್ದು ಹಳ್ಳಿಯಲ್ಲೂ ಇಲ್ಲ, ಬಳ್ಳಿಗೆರೆ ಒಂದು ಹಳ್ಳಿಯಲ್ಲಿ ಮಾತ್ರ ಖಾಸಗಿ ಕೊಳವೆ ಬಾವಿ ಓಡ್ತಾ ಇದೆ ನಮ್ದು. ಇನ್ ಯಾವ ಊರಲ್ಲಾದ್ರೂ ಸಮಸ್ಯೆ ಇದೆಯಾ ನಿಮ್ಗೆ? ಕುಡಿಯೋ ನೀರು ಯಾವ್ದ್ರೂ ಸಮಸ್ಯೆ ಇಲ್ಲ.
ಚಂಬರ್ಸ್ನಲ್ಲಿ.
ಹೊಸ ಬೋರ್ವೆಲ್ಗೆ ನಾನು 5 ಬೋರ್ವೆಲ್ ಲಿಸ್ಟ್ ಕೊಟ್ಟಿದ್ದೀನಿ ಅಣ್ಣ.